Corn flour powder.
Andhra style chilli chicken.
ಈ ಮಸಾಲೆ ಜಾಸ್ತಿ ಯಾರು ಇಷ್ಟಪಡಲ್ವ ಅಂತಾರೆ ಒಳ್ಳೆ Chilli chicken.
ಅನ್ನ ಹಾಕೊಂಡು ತಿಂತಾ ಇದ್ರೆ ನೋಡೋರಿಗೆ ಬಾಯಿ ನೀರು ಕಿತ್ಕೊಳ್ಳುತ್ತೆ.
ಸೈ ಸೈ ಮೊನಾಲಿಸಾ, ಈ ಬ್ರಹ್ಮನ ಮಾಸ್ಟರ್ ಪೀಸ, ಈ ಬಿಗಿನಿ ಜೊತೆಗೆ ಸರಸ ಆಡೋಕೆ ಬಾರೆ ಹಂಸ.
ಇಕ್ಕೋ ಶುಂಠಿ ಪುಂಡಿ ತೆಗಿ ಪ್ಲೇಟ್ ಅದು ಇಕ್ಕೋ ಹಂಗೆ.
ಹಾಕೊಳ್ರಿ ಹಾಕೊಳ್ರಿ, ಬೇಗ ಬೇಗ ಸುಳಿರಿ, ಸುಳಿತಾ ಇರ್ಬೇಕು.
ಸುಳಿತಾ ಇರಬೇಕು.
ಶುಂಠಿ, ಕೊತ್ತಂಬರಿ ಸೊಪ್ಪು.
ಹೇಳಿ ಸಾಕಂತ ಏನಕ್ಕೆ ಆಗ್ತೀಯ?
ಏ
ಇದೊಂದು ಸಾಕಂತಲ್ಲ.
ಸುಮ್ಮನೆ ಸುಮ್ಮನೆ ಏನೂ ಆಗಲ್ಲ, ಈ ಬಿಡಿಸು.
ಬೆಳ್ಳುಳ್ಳಿ ಜಾಸ್ತಿ ಇದ್ರೆ ಒಳ್ಳೆ ಕಣ.
ಏನಪ್ಪ ಎಸ್ಕೊಳೋದು?
ಅದಲ್ಲ ಅದಲ್ಲ,
ರುಬ್ಬದ್ ಯಾವಾಗ ನೀನು?
ಆಗ್ತೈತೆ ಆಗ್ತೈತಲ್ಲ, ಮಸಾಲೆ ರೆಡಿ ಆಗ್ತೈತೆ. ರುಬ್ತಾ ಇರೋದೇ ನಮ್ಮ ಕೆಲ್ಸನ.
ಒಳ್ಳೆ ರುಬ್ಬ, ಚೆನ್ನಾಗಿ ಒಳ್ಳೆ ರುಬ್ಬಬೇಕು.
ತಿನ್ನು ಕಣ್ಣು.
ಮಸಾಲೆ ಎಸ್ಕೋ.
ಏ
ಏನಿಲ್ಲ.
ಮಳೆ ಬರ್ತದೆ ಇವತ್ತು.
ಹೆಂಗೈತೆ?
ಸೂಪರ್ ಸೂಪರ್ ಆಗೈತೆ ಇವತ್ತಿನ ಮಾತ್ರ.
ಮತ್ತೆ
ಲೊಕೇಶನ್ ಸಖತ್ತಾಯ್ತು ಇದು. ಮಳೆ ಮಳೆನೂ ಬರ್ತದೆ ಈಗ.
ಹ್ಮ್
ನೀರು ಮಳೆ ಬಿದ್ದು
ಇನ್ನೇನ್ ಗುರು ಸಮಾಚಾರ
ಏನಿಲ್ಲ ಕಣೋ.
ಹೇಳ್ರಪ್ಪ, ಹೇಳ್ರಿ ಏನೇನು ಸಮಾಚಾರಗಳು ಕೇಳೋಣ. ಶಿಷ್ಯ ಹೇಳು, ಏನು ಸಮಾಚಾರ?
ಎಸ್ಕೋ.
ಹಿಂಗ್ ಹಿಡ್ಕಂಡೆ ಎಸ್ಕೋ.
ತುಪ್ಪ, ಅಡುಗೆ ಎಣ್ಣೆ, ಕುಟ್ಟಿರೋ ಹಸಿಮೆಣಸಿನ್ಕಾಯಿ, ರುಬ್ಬಿರೋ ಶುಂಠಿ ಬೆಳ್ಳುಳ್ಳಿ, ಚಿಲ್ಲಿ ಸಾಸ್, ಸೋಯಾ ಸಾಸ್, ಅರಶಿನ, ಚಿಕನ್,
ಕಲ್ಲುಪ್ಪು, ನೀರು.
ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ ಸಮರಾಚಾರ್ಯ ನೀನು ದೇವಿದ್ರೆ ಹೇಳೋ.
ವೆಲ್ಡ ವೆಲ್ಡ ಚೆನ್ನಾಗಿ ಹೇಳ್ದೆ ಕಣ ಮತ್ತೆ, ಚೆನ್ನಾಗಿ ಹೇಳ್ದೆ, ಚೆನ್ನಾಗಿ ಹೇಳ್ದೆ.
Corn flour powder.
Andhra style chilli chicken ಸಖತ್ತಾಗೈತೆ.
ಹೌದು ಗುರು, ಈರುಳ್ಳಿ ಹಾಕ್ದೆ ಹೋದ್ರು ಸೂಪರಾಗಿ ಬಂದೈತೆ.
ಹಸಿಮೆಣಸಿನ್ಕಾಯಿ ಕುಟ್ಟಾರಿದ್ಕು ಇನ್ನೂ ಟೇಸ್ಟ್ ಬಂದೈತೆ.
ಕಾರ್ನ್ಫ್ಲವರ್ ಹಾಕಿರೋದಕ್ಕೂ ಒಳ್ಳೆ ಗಟ್ಟಿ ಬಂದೈತೆ, ಒಳ್ಳೆ ಟೇಸ್ಟ್ ಬಂದೈತೆ. Andhra chilli chicken ಸಖತ್ತಾಗೈತೆ,
ಹ್ಞೂ ಬಂದೈತೆ.
ಸಾಕು ಸಾಕಾಗ
ಏನೈತಲ್ವಾ?
ಹ್ಞೂ ಸೂಪರ್ ಸೂಪರ್ ಆಗುತ್ತೆ ಮಾತ್ರ.
ಅಬ್ಬಾ ಸಕ್ಕತ್ತಾಗೈತೆ ಬಿಡು,
ಸಖತ್ತಾಗೈತಲ್ವಾ
ಮಾತಾಡಂಗಿಲ್ಲ ಬಿಡು.
Andhra chilli chicken?
Chicken
ಮೆಣಸಿನ್ಕಾಯಿ ಕುಟ್ಟಾಗಿರೋದಕ್ಕೂ.
ಸೂಪರ್ ಆಗತ್ತೆ ಅಣ್ಣ Andhra chilli chicken.
Super. Andhra style chilli chicken.
ಮಸಾಲೆ ಜಾಸ್ತಿ ಯಾರು ಇಷ್ಟಪಡೋಲ್ಲ, ಒಳ್ಳೆ Chilli chicken.
ಅನ್ನ. Andhra style chilli chicken.
ಈ ಮಸಾಲೆ ಜಾಸ್ತಿ ಯಾರು ಇಷ್ಟಪಡಲ್ವಾ ಅಂತಾರೆ, ಒಳ್ಳೆ Chilli chicken.
ಅನ್ನ ಹಾಕೊಂಡು ತಿಂತಾ ಇದ್ರೆ. Andhra style chilli chicken.
ಈ ಮಸಾಲೆ ಜಾಸ್ತಿ ಯಾರು ಇಷ್ಟಪಡಲ್ವಾ ಅಂತಾರೆ, ಒಳ್ಳೆ Chilli chicken.
ಅನ್.